ಯಾಕ ನೀನು ಆರಾಮಿಲ್ಲನ?
ರೂಮ್ನಾಗ ಬರ್ಕೋತ ಕುಂದ್ರ ಬಾ.
ನಿನಗೆ ಆರಾಮಿಲ್ಲ?
ಟ್ಯೂಷನ್ಗೆ ಹೋದ್ವಿ.
ನಿನಗ
ಟ್ಯೂಷನ್ ಬ್ಯಾಡ, ಅಲ್ಲೇ ಬರ್ಕೋತ ಕುಂದ್ರ ಬಾ.
ಏ ಅಭಿ, ನಿನಗೆ ಆರಾಮಿಲ್ಲನ? ಆರಾಮಿಲ್ಲ ಹೋದ್ರೆ ನಾಳೆ ಓದ್ತಿಲ್ಲ?
ಬ್ಯಾಗ್
ಹಾ, ನೀನು ನಾಳೆ ಓದ್ತಿದ್ದಿಲ್ಲ?
ಹ್ಮ್ ಹ್ಮ್
ನಾಳೆ ಓದ್ತೆ? ಹೋಗುತ್ತೆ ಇಲ್ಲ ನಾಳೆ?
ಈಗ ವಿಡಿಯೋ ಮಾಡತ್ತ ಪಪ್ಪ ತೋರಿಸ್ತಾನ ನೋಡು ಸುಮ್ಮ.
ತೋರ್ಸು ತೋರ್ಸು ತೋರ್ಸು.
ನೀ ನೀ ಆರಾಮದಿ, ಎದಕ್ಕೆ ಬಿಡಕತ್ತಿದ್ದಿ?
ನಾ ಬಿಡ್ತೀನಿ.
ಆತ ತಿಂತಾನೆ, ನೀ ತಿಂತಾನೆ?
ಚೆನ್ನಾಗಿಲ್ಲ, ಬಿಡ್ತೀನಿ.
ಅಲ್ಲ, ನೀ ಎಷ್ಟನೇ ಕ್ಲಾಸ್, ಆತ ಎಷ್ಟನೇ ಕ್ಲಾಸ್? ನೀ ಒಂದೇ ಕ್ಲಾಸ್ ಮೀಟ್ ಅಂದ್ರೆ ಬಿಡ್ಬೇಕು. ಆತ ಬೇರೆ, ನೀನ್ ಬೇರೆ. ನೀನ್ ಹೇಳ, ನಿನಗೆ ಹೇಳೋದು ಆತಗೆ ಹೇಳೋದು ಒಂದೇನ ಟ್ಯೂಷನ್? ಇಲ್ಲ, ಹೌದಿಲ್ಲ, ಬೇರೆ ಬೇರೆ ಅಲ್ಲ?
ಹ್ಮ್ ಇಬ್ಬರದು ಅದೇ ಟ್ಯೂಷನ್.
ಒಂದೇ ಟ್ಯೂಷನೇ, ಸಬ್ಜೆಕ್ಟ್ ಒಂದೇ ಇರ್ತಾನ?
ಹ್ಞೂ ಮತ್ತೆ
ಸಬ್ಜೆಕ್ಟ್ ಬೇರೆ ಬೇರೆ ಇರ್ತದ.
ಆಯ್ತು ಆಯ್ತು.
ಹಾ,
ನಾ ಇಬ್ಬರು ಅವನು ನಾಲ್ಕು ಅದ, ನನಗೂ ನಾಲ್ಕು ಅದ. ಯಪ್ಪ, ಸಬ್ಜೆಕ್ಟ್
ಅಲ್ಲ, ಸಬ್ಜೆಕ್ಟ್ ಹೆಸರು ಹೇಳಕತ್ತೀನಿ ನಾನು.
ಸಬ್ಜೆಕ್ಟ್ ಅವನು ಅಷ್ಟೇ ಸಬ್ಜೆಕ್ಟ್, ನನಗೂ ಅವೇ ಅದ ಸಬ್ಜೆಕ್ಟ್.
ಇಬ್ರು ಹೆಂಗ್ ಸೇಮ್ ಆತಾರ? ಇಬ್ರು ಸೇಮ್ ಆತಾರ?
ಸೇಮ್ ಸೇಮ್ ತೋರಿಸಿದೆ.
ಹ್ಮ್
ಇಬ್ಬರು ಇಬ್ಬರು
ಅತ್ತಿಗೇನ ಆರಾಮಿಲ್ಲ, ಸರಿ, ನೀನ್ ಯಾಕೆ ಬಿಡ್ತಿದ್ದಿ?
ಬಿಡ್ತೀನಿ.
ಈ ದಿನ ಆರಾಮಿರಲ್ಲ, ದಿನ ಬಿಡ್ತೀನಿ ನೀನು?
ಬಿಡ್ತೀನಿ ಬಿಡ್ತೀನಿ.
ಹಾ, ಆಯ್ತು ನೋಡಿ, ತಾಲಿ ಬೇಡ, ಕಳ್ಸ. ನಾಳೆಯಿಂದ ಬಿಟ್ಬಿಡ. ನಾಳೆ ಏನಿಲ್ಲ, ಇಲ್ಲೇ ಮನೆ ಕೆಲಸ ಮಾಡು.
ಅದು
ಕಾಲು ತೆಗಿ, ಅದು ಆರಾಮಿಲ್ಲ ತೆಗ.
ಮಹಾಪುಣ್ಯ ನಾಟಕ ಮಾಡಕ್ ಆರಾಮಿದ್ರು ಗೊತ್ತಿಲ್ಲ ಏನು?
ಯಾರು
ಈ ತರ ಎಷ್ಟೊತ್ತಂಗ ಟಿವಿ ನೋಡ್ಕೊತಾ ಕೂತ್ಕೊತ
ಮತ್ತೆ ಆರಾಮಿದ್ದಿಲ್ಲ, ಸುಮ್ಮನೆ ನೋಡ್ಕೊಂಡ್ ಕುಂತಾನ. ಮತ್ತೆ ಟಿವಿ ನೋಡ್ಬಾರ್ದ ನಾನು ಆರಾಮಿಲ್ಲ ಅಂದ್ರೆ?
ನೋಡ್ಬಾರ್ದು, ಆರಾಮಿರ್ತಾವ. ಆರಾಮಿರ್ಲಾರ್ದ ಅನ್ಕೊಂಡ್ಬಿಟ್ಟಿದ್ದೆ.
ಅಲ್ಲಪ್ಪ, ನಿನಗೆ ನಿನಗೆ ಆರಾಮಿರ್ಲಾರ್ದ ಆತ ಹಿಂಗೆ ಬಿಡ್ತಾನ ಯಾವಾಗ?
ಬಿಡ್ತಾನೆ ಮತ್ತೆ. ಅದು ಆರಾಮಿರ್ಲಾರ್ದ ಬಿಟ್ಟ.
ಹೌದಾ ಅಭಿ? ನಿನ್ನ
ಅವತ್ ಕಾಲ್ ಮೇಲೆ ಇತ್ತು ಹೋಗಿ.
ಅಲ್ಲ, ಇದಕ್ಕೆ ಆರಾಮಿದ್ದ ಇರ್ಲಾರ್ದಾಗ ನೀನು ಓದಿದ್ದೆ ಏನ್ ಬಿಡ್ತಿದ್ದೆ?
ಹೋಗ್ತಿದ್ದ ಹೋಗ್ತಿದ್ದ ಎಲ್ಲಿ ಹೋಗ್ತಿದ್ದ?
ಮತ್ ಏ ಹೊಡಿಬೇಡ. ಏ ಹೊಡಿ, ಎಲ್ಲಿ ಹೊಡಿತಿದ್ದೆ?
ಎಲ್ಲಿ ಹೋಗ್ತಿದ್ದ? ಎಲ್ಲಿ ಹೋಗ್ತಿದ್ದ?
ಎಲ್ಲಿ ಹೊಡಿತಿದ್ದೆ?
ಹೋಗ್ತಿದ್ದ ಮತ್ತೆ.
ಹಾ, ಸುಮ್ಮನೆ ನಾ ಹೊಡಿತೀನಿ ತಗೋತಿ. ನೀವು ಓದಿದ್ದೆ ಓದಿಲ್ಲ ಅದೇ ಆರಾಮ ಆರಾಮಿಲ್ಲ.
ನಾನು ಆರಾಮಿರ್ಲಾರ್ದ ಹೋಗಿದ್ನ?
ಬಾಯ್ ಮುಚ್ಚ್, ಬಾಯ್ ಬಿಡಪ್ಪ. ಅಲ್ಲಿ ಕುಂದ್ರ ಬಾ ಸುಮ್ನೆ. ಇಬ್ರು ಜಗಳ ಮಾಡ್ತೀರಿ, ಅಲ್ಲಿ ಕುಂದ್ರ ಬರ್ರಿ.
ನೇದಡಿ ನೇದಡಿ
ಬಾ ಈ ಕಡೆ ಬಾ, ಈ ಕಡೆ ಬಾ, ನೀ ಹೊರಗೆ ಬಾ.
ಎದ್ದಡಿ ಎದ್ದಡಿ
ವಿಡಿಯೋ ಮಾಡತ್ತ ತಡಿ.
ಈಗ ತೋರಿಸ್ತೀನಿ ನಿಮ್ಮ ಅಪ್ಪಗ, ತೋರಿಸ್ತೀನಿ ಈಗ.
ಸುಮ್ಮಕಪ್ಪ ಚೆನ್ನಾಗಪ್ಪ.
ಬಂದಿಂದ ಐತ ಬಂದಿಂದ ಐತ.
ಹಾ, ಆತ ಆರಾಮ ನೀನೇ ಆತಗೆ ಆರಾಮಿರ್ಲಾರ್ದಾಗ ನೀನು ಹೋಗೋದು, ನೀನು ಆರಾಮಿಲ್ಲ ಆತ ಹೋಗ್ಬೇಕನ?
ಹೋಮ್ವರ್ಕ್ ಮಾಡಿ, ಬಡ ಬಡ ಬ್ಯಾಗ್ ತೆಗಿ.
ಹೋಮ್ ವರ್ಕನ ಮಾಡು.
ಹೋಮ್ವರ್ಕ್ ಮಾಡಿ, ಏನೇನದಾವ ತೆಗಿ, ಪಟ ಪಟ ತೆಗಿ.
ಆತ ಆರಾಮಿಲ್ಲ ಅಂತ ಇದು ಬಿಟ್ನ ಅಂತ. ನೀನು ಹೋದೆ ಅಂದ್ರೆ ನೀ ಶಾಣೆ ತತ್ತಿದ್ದಿ, ಆತ ಬಿಟ್ನ ಅಂದ್ರೆ ದಡ್ಡ ಆತನ.
ಜಲ್ದಿ ಬರ್ತೀನಿ ನನ್ ಪಪ್ಪ ಇವತ್ತ. ಜಲ್ದಿ ಬರ್ತೀನಿ ನನ್ ಪಪ್ಪ.
ಇಲ್ಲ, ಇದೀಗ ಹೆಂಗಂದ್ರ ಇದು ಇಬ್ರು ಒಂದೇ ಕ್ಲಾಸ್ಮೇಟ್ ಆಗ್ಬೇಕಾಗಿತ್ತು, ಬೇರೆ ಬೇರೆ ಆಗ್ಯಾರಲ್ಲ, ಅದಕ್ಕೆ ಹಿಂಗೆ ಮಾಡ್ತಾನಂತ. ಜಲ್ದಿ ಬಡ ಬಡ ಹೋಮ್ವರ್ಕ್ ಮಾಡು.
ಒಂದ್ ನಾಲ್ಕು ಮಾಡ್ಬಿಡ ಮ್ಯಾವ. ನಾಳೆ ಊಟ ಮಾಡಮ್ಮ ಮಾಡಿ ರೊಟ್ಟಿ ಅಂತವ.
ಕ್ಲಾಸ್ಮೇಟ್ ಸ್ವಲ್ಪ.
ಒಂದ್ ನಾಲ್ಕೈದು ಮಾಡ್ಬಿಡಮ್ಮ.
ನಿಮ್ಮಪ್ಪ ಬರ್ತಾನ, ತೋರಿಸ್ತೀನಿ.
ಚಾಲ್ಕದ.